ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮನುಷ್ಯ ಸುಖವಾಗಿರಲು ಯಾವಾಗ ಸಾಧ್ಯ ಆಗತ್ತೆ? ಮನುಷ್ಯನಿಗೆ ಯಾವುದೇ ಹಣ ಸಿಕ್ಕಿದ್ರು, ಮನೆ ಸಿಕ್ಕಿದ್ರು, ಜಮೀನು ಸಿಕ್ಕಿದ್ರು, ಅಧಿಕಾರ ಸಿಕ್ಕಿದ್ರು, ಪ್ರಶಸ್ತಿ ಸಿಕ್ಕಿದ್ರು, ಯಾವುದೇ ಸ್ಥಾನಮಾನಗಳು ಸಿಕ್ಕಿದ್ರು, ಆಹಾರಾದಿಗಳು ಸಿಕ್ಕಿದ್ರು, ಇಷ್ಟ ಇರ್ತಕ್ಕಂಥ ತಾಣಗಳ ಪ್ರವಾಸವನ್ನು ಮಾಡ್ತಕ್ಕಂಥದ್ದು, ಖುಷಿಯಿಂದಾನೇ ಇರ್ತಕ್ಕಂಥ ಕೆಲಸಗಳೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮನುಷ್ಯನಿಗೆ ಸಂತೋಷ ಸಿಗೋದಿಲ್ಲ. ಮನುಷ್ಯ ಯಾವಾಗ ತನ್ನ ಬಗ್ಗೆ ತಾನು ತಿಳಿತಾನೆ, ಈ ದೈವಿಕ ರಚನೆ ಬಗ್ಗೆ ತಿಳಿತಾನೆ, ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ತಿಳಿತಾನೆ, ಆತ್ಮ ಪರಮಾತ್ಮ ಸೃಷ್ಟಿಯ ಬಗ್ಗೆ ತಿಳಿತಾನೆ. ಅದು ಪೂರ್ಣ ರೀತಿ ತಿಳಿಯೋದ್ರೊಳಗೆ ನೀವು ಹೇಳಿದ್ರ ಪ್ರಕಾರ ಜನ್ಮ ಜನ್ಮಗಳು ಬೇಕು, ಆ ರೀತಿಯಾಗೇನು ಬೇಡ. ಒಂದು ಕೆಲ ವರ್ಷಗಳು ಆಚರಣೆಗಳನ್ನು ಮಾಡುವ ಮೂಲಕ, ದೈವಿಕ ಆಚರಣೆಗಳನ್ನು ಮಾಡೋದ್ರಿಂದ ಭಗವಂತನ ಅನುಗ್ರಹ ಪ್ರಾಪ್ತಿಯಾದಂಥ ಪಕ್ಷದಲ್ಲಿ ಆತ್ಮಜ್ಞಾನ ಲಭ್ಯ ಆಗುತ್ತೆ. ಆತ್ಮಜ್ಞಾನ ಲಭ್ಯ ಆದರೆ ಆತ್ಮ ಪರಮಾತ್ಮ ಸೃಷ್ಟಿ ಮೂರು ಕೂಡ ಲಭ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ಮಾತ್ರ ಮನುಷ್ಯ ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅನ್ಯಥಾ ಯಾವ ಭೌತಿಕ ಲೋಕದ ಯಾವ ವಿಷಯಗಳಿಂದ, ವಸ್ತುಗಳಿಂದ, ಸಮಯದಿಂದ, ಅನುಕೂಲಗಳಿಂದ, ಆಚರಣೆಗಳಿಂದ ಸುಖ ಸಾಧ್ಯ ಇಲ್ಲ, ಸಂತೋಷ ಕೂಡ ಸಾಧ್ಯ ಇಲ್ಲ. ಹಾಗಾದ್ರೆ ನಾವು ನಗ್ತಾ ಇದ್ದೇವೆ, ಹಾಗಾದ್ರೆ ನಾವು ಸಂತೋಷವಾಗಿದ್ದೇವೆ, ನಮ್ಗೆ ಈ ವಸ್ತು ಸಿಕ್ತು, ನಮ್ಗೆ ಅದು ಸಿಕ್ತು, ನಮ್ಗೆ ಇದು ಸಿಕ್ತು, ನಾವು ಸಂತೋಷವಾಗಿದ್ದೇವೆ, ಅದೆಲ್ಲ ಕೃತಕ. ನಾನು ಕೂಡ ಉಸಿರಾಡ್ತಾ ಇದ್ದೇನೆ ಅಲ್ವಾ, ನೀವು ಕೂಡ ಉಸಿರಾಡ್ತಾ ಇದ್ದೀರಿ. ಹಾಗಿದ ಮೇಲೆ ಅರ್ಥ ಏನು? ಜೀವ ಶಾಶ್ವತನ, ಮನುಷ್ಯ ಜೀವ ಶಾಶ್ವತನ ಕೃತಕ. ಹಾಗೆಯೇ ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಯಾವುದು ಶಾಶ್ವತವಾದದ್ದು ಅದನ್ನು ಪಡೆಯಲು ಆಧ್ಯಾತ್ಮಿಕ ಜ್ಞಾನ ಎಂಬತಕ್ಕಂಥದ್ದು ಅವಶ್ಯವಾಗಬೇಕು. ಇದರಲ್ಲಿ ವಿಶೇಷವಾಗಿ ಆತ್ಮ ಪರಮಾತ್ಮ ಸೃಷ್ಟಿಯ ವಿಷಯಗಳು ಅವಶ್ಯವಾಗಬೇಕು. ಅಂತ ಸಂದರ್ಭದಲ್ಲಿ ಮಾತ್ರ ಮನುಷ್ಯ ಸುಖವಾಗಿ ಭೂಮಂಡಲದಲ್ಲಿ ಆಧ್ಯಾತ್ಮಿಕ ಲೋಕದಲ್ಲಿ ಸಂತೋಷವಾಗಿರಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆ ಇದ್ದರೆ ಧೂಪದ ಪೌಡರ್ ಲಭ್ಯ ಇದೆ. ದೇಹದಲ್ಲಿ ಆತ್ಮದ ಹಾವಳಿ, ರೋಗ ರುಜಿನಗಳಿದ್ರೆ ಎರಡೇ ತೇಗ ಆಯಿಲ್ ಇದೆ, ಅದರ ಅನುಕೂಲ ಕೂಡ ನೀವು ಪಡಿಬೋದು. ಈ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ ಕನ್ಸಲ್ಟೇಷನ್ ತಗೊಂಡು ಸಮಸ್ಯೆಗಳನ್ನು ಮಾತಾಡ್ಬೋದು, ಬುಕ್ ಮಾಡಿ ತರಿಸ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.